5ನೇ ತರಗತಿ ಪ್ರಥಮ ಭಾಷೆ ಕನ್ನಡ ಕಲಿಕಾ ಫಲ 7. ಚಿಹ್ನೆ ಗುರುತಿಸಿ ಹೆಸರಿಸೋಣ. ನಾವು ಇವತ್ತಿನ ದಿನ ಚಿಹ್ನೆಗಳ ಬಗ್ಗೆ ತಿಳ್ಕೊಳ್ಳೋಣ. ಈ ಕೆಳಗಿನ ವಾಕ್ಯಗಳಲ್ಲಿ ಇರುವ ಲೇಖನ ಚಿಹ್ನೆಗಳನ್ನು ಮಾದರಿಯಂತೆ ಗುರುತಿಸಿ ಬರೆ. ನಿಮ್ಮ ಊರು ಯಾವುದು? ಇದರಲ್ಲಿರೋ ಚಿಹ್ನೆ ಯಾವುದು? ಪ್ರಶ್ನಾರ್ಥಕ ಚಿಹ್ನೆ. ಓಹೋ, ನೀನು ಅಷ್ಟು ದೂರದಿಂದ ಬಂದಿದ್ದೀಯಾ? ಓ, ಇಲ್ಲಿ ಯಾವ್ಯಾವ ಚಿಹ್ನೆಗಳು ಬಂದಿದೆ? ಇದು ಅಲ್ಪವಿರಾಮ, ಇದು ಭಾವಸೂಚಕ ಚಿಹ್ನೆಯಾಗಿದೆ. ಇಲ್ಲಿ ಯಾವ್ಯಾವ ಚಿಹ್ನೆ ಬಂದಿದೆ? ಶಾಲೆಗೆ ಹೋಗುವಾಗ ಪುಸ್ತಕ, ಪೆನ್ನು, ಬ್ಯಾಗ್ ತೆಗೆದುಕೊಂಡು ಹೋಗಬೇಕು. ಇಲ್ಲಿ ಅಲ್ಪವಿರಾಮ ಮತ್ತು ಪೂರ್ಣವಿರಾಮ ಬಂದಿದೆ. ಅಲ್ಪವಿರಾಮ ಯಾವಾಗ ಹಾಕ್ತೀವಿ? ನಾವು ಮುಂದೆ ಇನ್ನೂ ಏನೋ ಹೇಳಬೇಕು ಅಂದಾಗ ಅಲ್ಪವಿರಾಮವನ್ನು ಹಾಕ್ತೀವಿ. ಇಲ್ಲ, ಆ ವಾಕ್ಯ ಮುಗೀತು ಅಂದಾಗ ಪೂರ್ಣವಿರಾಮವನ್ನು ವಾಕ್ಯದ ಕೊನೆಯಲ್ಲಿ ಪೂರ್ಣವಿರಾಮವನ್ನು ಹಾಕ್ತೇವೆ. ಇದು ಉದ್ಧರಣ ಚಿಹ್ನೆ. ಕೆಲವೊಂದು ವಾಕ್ಯಗಳನ್ನು ವಿಶೇಷವಾಗಿ ಹೇಳಬೇಕಾದ್ರೆ ಅದಕ್ಕೆ ಉದ್ಧರಣ ಚಿಹ್ನೆಯನ್ನು ಹಾಕ್ತೇವೆ. ಇದರಲ್ಲಿ ಯಾವ ಉದ್ಧರಣ ಚಿಹ್ನೆ ಇದೆ? ಅಲ್ಪವಿರಾಮ ಮತ್ತು ಪೂರ್ಣವಿರಾಮ ಇದೆ. ಅಲ್ಪವಿರಾಮ, ಪೂರ್ಣವಿರಾಮ. ಮುಖಭಾವಗಳು ವ್ಯಕ್ತಪಡಿಸುವ ಲೇಖನ ಚಿಹ್ನೆಗಳನ್ನು ಊಹಿಸಿ ಗುರುತಿಸೋಣ. ಇದು ಯಾವ ಚಿಹ್ನೆ? ಪ್ರಶ್ನಾರ್ಥಕ ಚಿಹ್ನೆ, ಭಾವಸೂಚಕ, ಪೂರ್ಣವಿರಾಮ, ಅಲ್ಪವಿರಾಮ. ಲೇಖನ ಚಿಹ್ನೆ ಹುಡುಕೋಣ, ವೃತ್ತ ಹಾಕೋಣ. ನಿನ್ನ ಪುಸ್ತಕದಲ್ಲಿರುವ ಯಾವುದಾದ್ರು ಒಂದು ಪಾಠ, ನಾಟಕ, ಸಂಭಾಷಣೆಯ ವಾಕ್ಯಗಳನ್ನು ಇಲ್ಲಿ ಬರೆದ್ಬಿಟ್ಟು ಅದರಲ್ಲಿ ಬಂದಿರೋ ಚಿಹ್ನೆಗಳನ್ನು ಸರ್ಕಲ್ ಮಾಡಬೇಕು. ಆ ಸರ್ಕಲ್ ಮಾಡಿರೋ ಚಿಹ್ನೆಗಳನ್ನು ಇಲ್ಲಿ ಬರಿಬೇಕು. ನಾನಿಲ್ಲಿ ಬರೆದಿದ್ದೀನಿ. ಆ ಪಾಠದಲ್ಲಿ ಇಂಥದೇ ಇವೇ ಚಿಹ್ನೆಗಳು ಬಂದಿರ್ಬೋದು ಅಥವಾ ಬೇರೆ ಚಿಹ್ನೆಗಳು ಇದ್ರೂ ನೀವು ಬರೀರಿ. ಚಿತ್ರಗಳನ್ನು ಗಮನಿಸು, ನಡೆಯುತ್ತಿರುವ ಕೆಲಸವನ್ನು ಬರೆಯೋಣ. ಇಲ್ಲಿ ಚಿತ್ರಗಳನ್ನು ಕೊಟ್ಟಿದ್ದಾರೆ. ಆ ಚಿತ್ರದಲ್ಲಿ ಯಾವ್ಯಾವ ಕೆಲಸ ನಡೀತಿದೆ ಅನ್ನೋದನ್ನು ನೋಡ್ಬಿಟ್ಟು ಬರೀಬೇಕು. ಇಲ್ಲಿ ರೈಲ್ವೆ ಕಾರ್ಯಾಗಾರ ನಡೀತಾ ಇದೆ. ಪೈಲಟ್, ವ್ಯವಸಾಯ, ಕಂಡಕ್ಟರ್, ಕುಂಬಾರ, ಮೀನು ಹಿಡಿಯುವುದು.
ಹಾಡಿನಲ್ಲಿ ವಿಭಕ್ತಿ ಪ್ರತ್ಯಯ ಗುರುತಿಸೋಣ. ವಿಭಕ್ತಿ ಪ್ರತ್ಯಯಗಳು. ವಿಭಕ್ತಿ ಪ್ರತ್ಯಯಗಳಿಂದ ನಾವು ವಿಭಕ್ತಿ ಪ್ರತ್ಯಯಗಳ ಸಹಾಯದಿಂದ ನಾವು ವಾಕ್ಯಗಳನ್ನು ರಚಿಸಬಹುದು. ಇಲ್ಲಿ ದಪ್ಪ ಅಕ್ಷರದ ಪದಗಳನ್ನು ಕೊಟ್ಟಿರುವ ಜಾಗದಲ್ಲಿ ಕ್ರಮವಾಗಿ ಬರೆಯಿರಿ. ಇಲ್ಲಿ ಕೆಲವೊಂದು ಪದಗಳನ್ನು ದಪ್ಪ ಅಕ್ಷರದಲ್ಲಿ ಬರೆದಿದ್ದಾರೆ. ಆ ಪದಗಳನ್ನೆಲ್ಲದನ್ನು ಅದೇ ರೀತಿ ಲೈನಾಗಿ ನಾವು ಇಲ್ಲಿ ಬರೀಬೇಕು. ವಿಭಕ್ತಿ ಪ್ರತ್ಯಯಗಳು ಯಾವ್ಯಾವು? ಪ್ರಥಮ ಉ, ದ್ವಿತೀಯ ಅನ್ನು, ತೃತೀಯ ಇಂದ, ಚತುರ್ಥಿ ಗೆ ಕೆ ಇಗೆ, ಪಂಚಮಿ ದೆಸೆಯಿಂದ, ಷಷ್ಠಿ ಆ, ಸಪ್ತಮಿ ಅಲ್ಲಿ, ಸಂಬೋಧನ ಎ ಇರ ಎ. ಈ ಕೊಟ್ಟಿರೋ 8 ವಿಭಕ್ತಿ ಪ್ರತ್ಯಯಗಳನ್ನು ನಾವು ಕಲ್ತ್ಕೊಂಡಿರಬೇಕು. ಯಾವ್ಯಾವ ವಿಭಕ್ತಿ ಪ್ರತ್ಯಯಕ್ಕೆ ಯಾವ್ಯಾವ ಪ್ರತ್ಯಯಗಳು ಬರ್ತಾವೆ ಅನ್ನೋದನ್ನು ನಾವು ಕಲ್ತಿದ್ರೆ ನಾವು ಈಸಿಯಾಗಿ ಕಂಡುಹಿಡಿಬೋದು ಅದು ಯಾವ ವಿಭಕ್ತಿ ಅಂತ. ಕೆಲವೊಂದು ಪದಗಳನ್ನು ನಾವೇ ಬರೆದ್ಬಿಟ್ಟು ಅದು ಆ ಪದ ಯಾವ ವಿಭಕ್ತಿಯಲ್ಲಿದೆ ಅನ್ನೋದನ್ನು ಬರಿಬೇಕು. ಕಾಡಿಗೆ, ಗೆ ಅನ್ನೋದು ಚತುರ್ಥಿ ವಿಭಕ್ತಿ, ರಾಮನನ್ನು ದ್ವಿತೀಯ ವಿಭಕ್ತಿ, ಸೂರ್ಯನು ನು ಉ. ನಾವು ಕೊನೆಯ ಅಕ್ಷರದ ಸ್ವರವನ್ನು ಗಮನಿಸಿದಾಗ ನಮಗೆ ಯಾವ ವಿಭಕ್ತಿ ಅನ್ನೋದು ಗೊತ್ತಾಗತ್ತೆ. ಆಕಾಶದಿಂದ ಇಂದ ತೃತೀಯ ವಿಭಕ್ತಿ, ರಾಜುವಿನ ಷಷ್ಠಿ, ಪೇಟೆಯಲ್ಲಿ ಸಪ್ತಮಿ, ಬಾಲಕರೇ ಸಂಬೋಧನ, ರೇ ಎ ಎ ಸಂಬೋಧನ, ರಾಧೆಯಿಂದ ಪಂಚಮಿ, ಬಿಲ್ಲಿನಿಂದ ತೃತೀಯ, ಮನೆಯನ್ನು ದ್ವಿತೀಯ ವಿಭಕ್ತಿ. ಮಾದರಿಯಂತೆ ಬರೆಯೋಣ. ರವಿಯು ಊಟ ಮಾಡಿದನು. ಇಲ್ಲಿ ಇವರು ಯಾವ ರೀತಿ ಬರೆದಿದ್ದಾರೋ ಅದೇ ರೀತಿ ನಾವು ಇಲ್ಲಿ ನೋಡಿಕೊಂಡು ಬರಿಬೇಕು. ಇದನ್ನು ಕಾಲಸೂಚಕ ಪ್ರತ್ಯಯಗಳಾಗಿವೆ ಇವು. ಮಾಡಿದನು ಭೂತಕಾಲ, ಮಾಡುತ್ತಿದ್ದಾನೆ ವರ್ತಮಾನ ಕಾಲ, ಮಾಡುವನು ಭವಿಷ್ಯಕಾಲ. ಅದನ್ನೇ ನೋಡ್ಕೊಂಡು ಇಲ್ಲಿ ಬರಿಬೇಕು. ಸವಿತಾಳು ಆಟ ಆಡಿದಳು, ಸವಿತಾಳು ಆಟ ಆಡುತ್ತಿದ್ದಾಳೆ, ಸವಿತಾಳು ಆಟ ಆಡುವಳು.
ಮಾದರಿಯಂತೆ ವಾಕ್ಯ ರಚಿಸಿ. ಇದು ಅದೇ ರೀತಿ ಭೂತಕಾಲ, ವರ್ತಮಾನ ಕಾಲ, ಭವಿಷ್ಯಕಾಲ. ದ ಬಂದರೆ ಭೂತಕಾಲ, ಉತ್ತ ಅಂತ ಬಂದರೆ ವರ್ತಮಾನ ಕಾಲ, ವಾ ಬಂದರೆ ಭವಿಷ್ಯಕಾಲ. ಓದುವರು, ಮಾಡುವರು, ತಿನ್ನುವರು ಹಾಗೆ ಬಂದರೆ ಭವಿಷ್ಯಕಾಲ. ಓದುತ್ತಿದ್ದಾರೆ, ಮಾಡುತ್ತಿದ್ದಾರೆ, ಕರೆಯುತ್ತಿದ್ದಾರೆ ಅದು ವರ್ತಮಾನ ಕಾಲ. ಓದಿದಳು, ಹಾಡಿದಳು, ಮಾಡಿದಳು ಇದು ಭೂತಕಾಲ. ಅದೇ ರೀತಿ ಇಲ್ಲೊಂದು ಚಟುವಟಿಕೆ ಕೊಟ್ಟಿದ್ದಾರೆ, ಇದನ್ನು ನೀವು ಆಟ ಆಡ್ಬೋದು. ಸ್ಟೆಪ್ ಬೈ ಸ್ಟೆಪ್ ಹೇಗೆ ಆಟ ಆಡೋದು ಅನ್ನೋದನ್ನು ಬರೆದಿದ್ದಾರೆ, ಇದನ್ನು ನೋಡ್ಕೊಂಡು ನೀವು ಆಟ ಆಡ್ಬೋದು. ಇಲ್ಲಿ ಪದಗಳನ್ನು ಬಿಡಿಸಿಕೊಟ್ಟಿದ್ದಾರೆ, ಆ ಪದಗಳನ್ನು ಕೂಡಿಸಿ ಬರಿಬೇಕು. ಆಹಾರ ಪ್ಲಸ್ ಅನ್ನು ಬಿಡಿಸಿ ಬರೆದಾಗ ಆಹಾರ ಪ್ಲಸ್ ಅನ್ನು ಕೂಡಿಸಿ ಬರೆದಾಗ ಆಹಾರವನ್ನು ಆ ಇದ್ದಿದ್ದು ವಾಗತ್ತೆ. ನೆರಳು ಪ್ಲಸ್ ಅಲ್ಲಿ ನೆರಳಿನಲ್ಲಿ ಆ ಇದ್ದಿದ್ದು ನಾ ಆಯಿತು. ದಾರಿ ಪ್ಲಸ್ ಅಲ್ಲಿ ದಾರಿಯಲ್ಲಿ. ಪದಗಳು ಅಕ್ಷರಗಳು ಮಧ್ಯದಲ್ಲಿ ಚೇಂಜ್ ಆಗತ್ತೆ. ಸಮೀಪ ಪ್ಲಸ್ ಅಲ್ಲಿ ಬಿಡಿಸಿ ಬರೆದಾಗ ಆ ಬರುತ್ತೆ, ಕೂಡಿಸಿ ಬರೆದಾಗ ದ ಬರುತ್ತೆ. ಸಮೀಪ ಪ್ಲಸ್ ಅಲ್ಲಿ ಸಮೀಪದಲ್ಲಿ. ಮರ ಪ್ಲಸ್ ಅನ್ನು ಮರವನ್ನು, ಆ ಇದ್ದಿದ್ದು ವ ಆಯಿತು. ಹಸಿವು ಪ್ಲಸ್ ಇಂದ ಹಸಿವಿನಿಂದ, ಈ ಇದ್ದಿದ್ದು ನೀ ಆಯಿತು. ಹಿಂದೆ ಓದಿದ್ವಲ್ಲ, ಬಿಡಿಸಿ ಬರೆದ ಪದಗಳನ್ನು ಕೂಡಿಸಿ ಬರೆಯೋದು. ಆ ಕೂಡಿಸಿ ಬರೆದ ಪದವನ್ನು ಒಂದರಂತೆ ಒಂದು ಇಲ್ಲಿ ಬರಿಬೇಕು. ಆವಾಗ ಇಲ್ಲಿರೋ ವಾಕ್ಯ ಪೂರ್ಣವಾಗುತ್ತೆ, ಗದ್ಯ ಭಾಗ ಪೂರ್ಣವಾಗುತ್ತೆ. ಕೊಟ್ಟಿರುವ ಪದಗಳಿಗೆ ಮಾದರಿಯಂತೆ ಸಮಾನಾರ್ಥಕ ಪದಗಳನ್ನು ಹುಡುಕಿ ಬರೆಯೋಣ. ಇಲ್ಲಿ ಕೆಲವೊಂದು ಪದಗಳನ್ನು ಕೊಟ್ಟಿದ್ದಾರೆ, ಆ ಪದಗಳಿಗೆ ನಾವು ಸಮಾನಾರ್ಥಕ ಪದವನ್ನು ಬರಿಬೇಕು.
ಪದ ಗುರುತಿಸಿ ಅರ್ಥ ತಿಳಿಯೋಣ. ಕೆಲವೊಂದು ಪದಗಳನ್ನು ಕೊಟ್ಟಿದ್ದಾರೆ, ಆ ಪದಗಳ ಅರ್ಥವನ್ನು ತಿಳಿಬೇಕು ಹಾಗೂ ಅದಕ್ಕೆ ಅವರು ಕೊಟ್ಟಿರೋ ಪದಗಳಿಗೆ ನಾವು ವಿರುದ್ಧಾರ್ಥಕ ಪದಗಳನ್ನು ಬರಿಬೇಕು. ಇಲ್ಲಿ ಮೊದಲನೇ ಬಾಕ್ಸ್ನಲ್ಲಿ ಅವರು ದಪ್ಪ ಅಕ್ಷರದಲ್ಲಿ ಬರೆದ ಪದಗಳನ್ನು ಇಲ್ಲಿ ಬರಿಬೇಕು, ಅದಕ್ಕೆ ವಿರುದ್ಧ ಪದಗಳನ್ನು ಪಕ್ಕದ ಬಾಕ್ಸಲ್ಲಿ ಬರಿಬೇಕು. ಇದೇ ರೀತಿ ಇಲ್ಲೂ ಸಹ ಕೆಲವೊಂದು ವಿರುದ್ಧಾರ್ಥಕ, ಈ ಪದ್ಯದಲ್ಲೇ ಇರೋ ವಿರುದ್ಧಾರ್ಥಕ ಪದಗಳನ್ನು ಬರಿಬೇಕು. ತಿಳಿಯೋಣ ಕಲಿ. ಇದರಲ್ಲಿ ನಾವು ಸಮಾನಾರ್ಥ ಬೇರೆ, ನಾನಾರ್ಥ ಬೇರೆ. ನಾನಾರ್ಥ ಅಂದರೆ ಒಂದೇ ಪದಕ್ಕೆ ಬೇರೆ ಬೇರೆ ಅರ್ಥ ಬರುತ್ತೆ, ಅದು ನಾನಾರ್ಥ. ಸಮಾನಾರ್ಥ ಅಂದರೆ ಅದೇ ಪದಕ್ಕೆ, ಒಂದೇ ಪದಕ್ಕೆ ಅದಕ್ಕೆ ಅದೇ ಅರ್ಥ ಬಂದರೆ ಅದು ಸಮಾನಾರ್ಥಕ ಪದ ಆಗುತ್ತೆ. ಇಲ್ಲಿ ಕೊಟ್ಟಿರೋದು ನಾನಾರ್ಥಕ್ಕೆ ಉದಾಹರಣೆಯಾಗಿದೆ. ಅಜ್ಜ ದನ ಕಾಯುತ್ತಿದ್ದ. ಕಾಯುತ್ತಿದ್ದ ಅಂದರೆ ದನಗಳನ್ನು ನೋಡ್ಕೋತಾ ಇದ್ದ, ಕಾಯ್ತಾ ಇದ್ದ. ಅಜ್ಜನ ತಲೆಯು ಕಾಯುತ್ತಿತ್ತು. ಕಾಯುತ್ತಿದ್ದು ಅಂದರೆ ಸೂರ್ಯನ ಬಿಸಿಲಿಗೆ ಅಜ್ಜನ ತಲೆ ಕಾಯುತ್ತಿದ್ದು ಅಂದರೆ ಬಿಸಿಯಾಗುತ್ತಿದೆ ಅಂತ ಅರ್ಥ. ಇದು ಒಂದೇ ಪದಕ್ಕೆ ಬೇರೆ ಬೇರೆ ಅರ್ಥ ಇರುತ್ತೆ, ಇದನ್ನು ನಾನಾರ್ಥ ಅಂತ ಕರಿತೀವಿ. ಹೊಳೆ ಅಂದರೆ ನದಿನೂ ಆಗತ್ತೆ, ಹೊಳೆಯುವುದು ಆಗತ್ತೆ. ಒಂದೇ ಪದ ಅರ್ಥ ಬೇರೆ ಬೇರೆಯಾಗಿದೆ. ಮಾದರಿಯಂತೆ ಅಡಿಗೆರೆ ಎಳೆದ ಪದಗಳಿಗೆ ನಾನಾರ್ಥಕಗಳನ್ನು ಹುಡುಕಿ ಬರೆ. ಅದೇ ರೀತಿ ಒಂದೇ ಪದ, ಆ ಒಂದೇ ಪದಕ್ಕೆ ಅರ್ಥಗಳು ಬೇರೆ ಬೇರೆಯಾಗಿರುತ್ತವೆ. ಸಂದರ್ಭಕ್ಕೆ ತಕ್ಕಂತೆ ಅರ್ಥ ಬರ್ತಾ ಹೋಗುತ್ತೆ. ಕಾಯುವುದು ಆಗತ್ತೆ, ಬಿಸಿಯಾಗುವುದು ಆಗತ್ತೆ. ಕುಡಿ, ಕುಡಿಯುವುದು, ನೀರನ್ನು ಕುಡಿಯುವುದು ಆಗತ್ತೆ. ಕುಡಿ ಅಂದರೆ ಮಗನೂ ಆಗ್ತಾರೆ, ಮಗ ಮೊಮ್ಮಗ, ಕುಡಿ, ಕರುಳಿನ ಕುಡಿ ಅಂತೀವಲ್ಲ ಹಾಗೆ. ತಿಳಿ, ತಿಳಿ ಅಂದರೆ ನೀರು ಶುದ್ಧವಾಗೋದು, ತಿಳಿಯಾಗೋದು ಅಂತೀವಿ. ಆಮೇಲೆ ಅರಿವು, ತಿಳಿ ಅಂದರೆ ಅರಿವಾಗುವುದು, ತಿಳುವಳಿಕೆ ಬರೋದು, ಆ ಅರ್ಥನೂ ಬರುತ್ತೆ. ಮಿಂಚು, ಮಿಂಚು ಅಂದರೆ ಗುಡುಗು ಮಿಂಚು, ಮಿಂಚುನೂ ಆಗತ್ತೆ, ಹೊಳೆಯುವುದು ಆಗತ್ತೆ.
ಅರ್ಥ ಮತ್ತು ಸಮಾನಾರ್ಥಕ ಮತ್ತು ನಾನಾರ್ಥಗಳನ್ನು ಸರಿಯಾಗಿ ತಿಳ್ಕೋಬೇಕು. ನಾನಾರ್ಥಕ ಬೇರೆ, ಸಮಾನಾರ್ಥ ಅಂದರೆ ಅದೇ ಅರ್ಥ ಬರುತ್ತೆ. ಸಮೀಪ, ಹತ್ತಿರ, ಸನಿಹ ಎಲ್ಲ ಒಂದೇ ಅರ್ಥ. ನಾನಾರ್ಥ ಅಂದರೆ ತಿಳಿ, ತಿಳಿಯುವುದು, ನೀರು ಶುದ್ಧವಾಗೋದು, ಬೇರೆ ಬೇರೆ ಅರ್ಥ ಬರುತ್ತೆ. ಈ ವಿಡಿಯೋ ನಿಮಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.